ಇಲ್ಲಿ ಒಂದು ಪ್ರಶ್ನೆ ಇದೆ ನೋಡ್ರಿ, ಮೆಂಟಲ್ ಅಬಿಲಿಟಿದು. ಕ್ವಶನ್ಸ್ ಏನಿದೆಪ್ಪ ಅಂದ್ರೆ, ಮೂವರು ಹೆಂಗಸರಲ್ಲಿ ಇಬ್ಬರು ತಾಯಂದಿರು, ಇಬ್ಬರು ಪುತ್ರಿಯರು. ಅವರಲ್ಲಿ ಎಲ್ಲರಿಗಿಂತ ಕಿರಿಯವಳು ಎಲ್ಲರಿಗಿಂತ ಹಿರಿಯವಳಿಗೆ ಸಂಬಂಧದಲ್ಲಿ ಏನಾಗಬೇಕು ಅಂತ ಕ್ವಶನ್ಸ್ ಇದೆ. ರಕ್ತ ಸಂಬಂಧಗಳ ಮೇಲೆ ಕ್ವಶನ್ಸ್. ಮತ್ತು ಇಲ್ಲಿ ಏನು ಕೊಟ್ಟಿದ್ರೆ, ಮೂವರು ಹೆಂಗಸರಿದ್ದಾರೆ, ಇಬ್ಬರು ತಾಯಂದಿರಿದ್ದಾರಂತ. ಹಾಗಾದ್ರೆ ಯಾವ ಥರ ಇರ್ಬೋದು? ಈ ಥರ ನಕ್ಷೆಗಳನ್ನು ಹಾಕಬೇಕು. ಇವಳೊಬ್ಳು ತಾಯಿ ಅಂತ ಕೊಡ್ರಿ, ಇವಳು ತಾಯಿಗೊಬ್ಳು ಮಗಳು. ಹಾಗಾದ್ರೆ ಇಲ್ಲಿ ಒಬ್ಳು ತಾಯಿ, ಒಬ್ಳು ಮಗಳಾದ್ರು. ಅವರು ಇಬ್ಬರು ತಾಯಂದಿರು ಅಂತ ಹೇಳ್ತಾರೆ. ಹಾಗಾದ್ರೆ ಇವಳು ಒಬ್ಳು ತಾಯಿ, ಹಾಗಾದ್ರೆ ಇವಳಿಗೊಬ್ಳು ಮಗಳು. ನೋಡ್ರಿ, ಅವ್ರು ಹೇಳಿದ ಪ್ರಕಾರ ಮ್ಯಾಚ್ ಆಯ್ತಿಲ್ಲ ಚೆಕ್ ಮಾಡ್ರಿ. ಈ ಮೂವರು ಹೆಂಗಸರಲ್ಲಿ ಇಬ್ಬರು ತಾಯಂದ್ರು, ಇವಳು ತಾಯಿ, ಇವಳು ತಾಯಿ, ಇವಳಿಗೆ ಇವಳು ಮಗಳು, ಇವಳಿಗೆ ಇವಳು ಮಗಳು. ಎಸ್, ಇಬ್ಬರು ಪುತ್ರಿಯರು, ಇವಳಿಗೆ ಇವಳು ಮಗಳು, ಇವಳಿಗೆ ಇವಳು ಮಗಳು. ಇಬ್ಬರು ಪುತ್ರಿಯರು ಅದಾರ, ಇಬ್ಬರು ತಾಯಂದಿರು ಇರ್ತಾರೆ, ಕರೆಕ್ಟ್ ಇದೆ. ಹಾಗಾದ್ರೆ ಅವರಲ್ಲಿ ಎಲ್ಲರಿಗಿಂತ ಕಿರಿಯವಳು, ಎಲ್ಲರಿಗಿಂತ ಕಿರಿಯವಳು ಇವಳು, ಎಲ್ಲರಿಗಿಂತ ಹಿರಿಯವಳು ಇವಳು. ಹಾಗಾದ್ರೆ ಎಲ್ಲರಿಗಿಂತ ಕಿರಿಯವಳು ಎಲ್ಲರಿಗಿಂತ ಹಿರಿಯವಳಿಗೆ ಏನಾಗ್ತಾಳೆ? ಇವಳು ಏನಾಗ್ತಾಳೆ? ಅವಳು ಮೊಮ್ಮಗಳಾಗ್ಬೇಕಾ? ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಮೊಮ್ಮಗಳು is the right answer ಆಗ್ತದೆ.